ಜೈ ಶ್ರೀರಾಮ್, ಜೈ ಆಂಜನೇಯ. ವೀಕ್ಷಕರೇ, ಓಡಿ ಹೋದ ವ್ಯಕ್ತಿ ಮರಳಿ ಬರುವುದಕ್ಕೆ ಯಂತ್ರ. ಹೌದು ವೀಕ್ಷಕರೇ, ಇದು ಬಹಳ ಪುರಾತನವಾದ ಯಂತ್ರ. ಈ ಯಂತ್ರದ ಶಕ್ತಿ ಮಹತ್ವವಾದದ್ದು. ಯಾರೆಲ್ಲ ಮನೆ ಬಿಟ್ಟು ಹೋಗಿರ್ತಾರೆ ಅವರನ್ನು ಮರಳಿ ಮನೆಗೆ ಬರೆಸುವಂಥ ಶಕ್ತಿ ಈ ಒಂದು ಯಂತ್ರಕ್ಕಿದೆ. ಈ ಯಂತ್ರನ ಯಾವ ರೀತಿ ಪ್ರಯೋಗ ಮಾಡಬೇಕು ಅಂತಂದರೆ ವೀಕ್ಷಕರೇ, ಗಮನ ಇಟ್ಟು ಕೇಳಿ. ಈ ಪ್ರಯೋಗಕ್ಕೆ ಬೇಕಾದ ವಸ್ತುಗಳು ಭೋಜಪತ್ರೆ ಅಥವಾ ತಾಮ್ರದ ತಗಡು, ಜೊತೆಗೆ ಒಂದು ತಾಯಿತ, ಜೊತೆಗೆ ಕಸ್ತೂರಿ, ಗೋರಂಜನ, ಗೋಪಿಚಂದನ ಹಾಗೆ ಪಾರಜ. ಈ ವಸ್ತುಗಳನ್ನು ನಾವು ತರಬೇಕಾಗ್ತದೆ. ಜೊತೆಗೆ ಕರಿಬಿಲಿ ದಾರ. ಸ್ನೇಹಿತರೆ, ಇದು ಸಹ ಇವೆಲ್ಲ ಐಟಮ್ಗಳು ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಅಲ್ಲಿ ತರ್ಬೋದು. ವಿಶೇಷವಾದ ದಿನಗಳಲ್ಲಿ ಅಂದರೆ ಮಂಗಳವಾರ, ಶುಕ್ರವಾರ, ಭಾನುವಾರ, ಪೌರ್ಣಮಿ, ಹುಣ್ಣಿಮೆ ಹಾಗೆ ಅಮಾವಾಸ್ಯೆ ದಿನದಂದು ಈ ಒಂದು ಪ್ರಯೋಗನ ಮಾಡಿದ್ದೇ ಆದರೆ ಖಡಖಂಡಿತವಾಗಿ ಮನೆ ಬಿಟ್ಟು ಹೋಗಿರುವ ವ್ಯಕ್ತಿ ವಾಪಸ್ ಬರೋದು ಖಚಿತ. ಸ್ನೇಹಿತರೆ, ಮೊದಲನೇದಾಗಿ ಭೋಜಪತ್ರೆ ಅಥವಾ ತಾಮ್ರದ ತಗಡಿನ ಮೇಲೆ ಈ ಒಂದು ಯಂತ್ರನ ಬರೀಬೇಕಾಗ್ತದೆ. ಪರಿಪೂರ್ಣವಾಗಿ ನೀವು ನೋಡ್ತಿರುವಂತಹ ಈ ಒಂದು ಯಂತ್ರನ ಚಾಚು ತಪ್ಪದೆ ಯಾವುದೇ ಥರ ಮಿಸ್ಟೇಕ್ ಇಲ್ಲದೆ ಇದು ಹೇಗಿದೆಯೋ ಹಾಗೆ ಬರೀಬೇಕು. 6 ಕೋನಗಳಲ್ಲಿ ಮಂತ್ರ ಬೀಜಾಕ್ಷರಿ, 6 ಕೋನಗಳಲ್ಲಿ ತ್ರಿಶೂಲವನ್ನು ಇದೇ ಥರ ಬರೀಬೇಕಾಗ್ತದೆ. ಮಧ್ಯಭಾಗದಲ್ಲಿ ಓಂ ಗುರುದೇವ ದತ್ತ ಅಂತ ಬರೀಬೇಕಾಗ್ತದೆ. ಇದು ಬರೆದ ನಂತರ ಇದನ್ನು ಮಡಚಿ ತಂದಿರ್ತಕ್ಕಂತಹ ತಾಯ್ತದ ಒಳಗೆ ಹಾಕಬೇಕು. ಸ್ನೇಹಿತರೆ, ಈ ಯಂತ್ರನ ಬರೆದಾದ ಮೇಲೆ ಅದನ್ನ ಮಡಚ್ಬಿಟ್ಟು ತಾಯ್ತದ ಒಳಗಡೆ ಹಾಕಬೇಕು. ಇದ್ರ ಜೊತೆಗೆ ಅದೇ ತಾಯ್ತದಲ್ಲಿ ಕಸ್ತೂರಿ, ಗೋರಂಜನ, ಗೋಪಿಚಂದನ ಹಾಗೆ ಪಾರಜ ಈ ವಸ್ತುಗಳನ್ನು ಸಹ ತಾಯ್ತದಲ್ಲಿ ತುಂಬಿ ಆ ತಾಯ್ತಕ್ಕೆ ಕರಿಬಿಲಿ ದಾರದಿಂದ ಪೂರ್ತಿಯಾಗಿ ಸುತ್ತಬೇಕು. ಪೂರ್ತಿಯಾಗಿ ಸುತ್ತಿದ ನಂತರ ವೀಕ್ಷಕರೇ, ಈ ಒಂದು ತಾಯ್ತನ ನಮ್ಮ ಮನೆಗಳಲ್ಲಿ ಅಂದರೆ ಯಾರ ಮೇಲೆ ಪ್ರಯೋಗ ಮಾಡ್ತಾ ಇದ್ದೀವಿ, ಯಾರು ಮನೆ ಬಿಟ್ಟು ಹೋಗಿದಾರೋ ಅವರ ಮನೆಯಲ್ಲಿ ಈ ತಾಯ್ತವನ್ನು ಪೂಜಾ ಕೊಠಡಿ ಒಳಗೆ ಇಡಬೇಕು. ಅಂದರೆ ಅವರು ಪೂಜೆ ಮಾಡ್ತಕ್ಕಂತಹ ದೇವರ ಕೋಣೆಯಲ್ಲಿ ಇಡಬೇಕು. ದೇವರ ಫೋಟೋ ಹತ್ರನೂ ಇಡ್ಬೋದು. ದೇವರ ಫೋಟೋಗಳು ಆಗಲ್ಲ, ನಾವು ಯಾರು ಗೊತ್ತಾಗದ ಹಾಗೆ ಇಟ್ಕೋತೀವಿ ಅಂತಂದರೆ ನೀವು ಮನೆಯಲ್ಲಿ ನೀವು ಎಲ್ಲಿ ಬೇಕಾದರೂ ಇಟ್ಕೋಬಹುದು. ಈ ಒಂದು ಯಂತ್ರನ ಪರಿಪೂರ್ಣವಾಗಿ ನಾನು ಹೇಳ್ತಕ್ಕಂತಹ ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆ, ಪೌರ್ಣಮಿ ದಿನದಂದು ಪ್ರಯೋಗ ಮಾಡಿ 41 ದಿನಗಳ ಕಾಲ ಈ ಒಂದು ತಾಯ್ತಕ್ಕೆ ಪೂಜೆ ಮಾಡಬೇಕು.
ಒಂದು ದಿನಾನೂ ಚಾಚು ತಪ್ಪದೆ ಪೂಜೆ ಮಾಡಲೇಬೇಕು. ಒಂದು ದಿನ ನೀವು ಪೂಜೆ ಬಿಡ್ತೀವಿ, ನಾಳೆಯಿಂದ ಶುರು ಮಾಡ್ತೀವಿ ಗುರುಗಳೇ, ಇವತ್ತೇನೋ ಕೆಲಸ ಆಯಿತು, ಅದಾಯಿತು, ತೊಂದರೆ ಆಯಿತು ಅಂದರೆ ಈ ಒಂದು ತಾಯ್ತ ಕೆಲಸ ಮಾಡಲ್ಲ. ಪ್ರತಿದಿನವೂ ಸಹ ಮನೆಯಲ್ಲಿ ಯಾರಾದರೂ ಒಬ್ಬರು ಪೂಜೆ ಮಾಡಲೇಬೇಕು ಖಂಡಿತ. 41 ದಿನಗಳ ಕಾಲ ಪೂಜೆ ಮಾಡಿದರೆ ಇದರ ಫಲ ನಮಗೆ ಕೇವಲ 11 ದಿನಗಳಲ್ಲಿ ಗೊತ್ತಾಗುತ್ತೆ ಸ್ನೇಹಿತರೆ. ಕೇವಲ 11 ದಿನಕ್ಕೆ ಮನೆ ಬಿಟ್ಟು ಹೋಗಿರ್ತಕ್ಕಂತಹ ವ್ಯಕ್ತಿ ಮರಳಿ ವಾಪಸ್ ಬಂದೇ ಬರ್ತಾರೆ, ಇದು ಖಚಿತ. ಈ ತಾಯಿತಕ್ಕೆ ನಾನೊಂದು ಮಂತ್ರವನ್ನು ಕೊಡ್ತೇನೆ ಸ್ನೇಹಿತರೆ. ಆ ಮಂತ್ರವನ್ನು ಪೂಜೆ ಮಾಡುವಾಗ ಪ್ರತಿದಿನ 11 ಬಾರಿ ಪಠಣೆ ಮಾಡಬೇಕು. ಈ ಮಂತ್ರವನ್ನು ಪ್ರತಿದಿನ ಪೂಜೆ ಮಾಡುವಾಗ 11 ಬಾರಿ ಖಂಡಿತವಾಗಿಯೂ ನಾವು ಪಠಣೆ ಮಾಡಬೇಕು. ಈ ಮಂತ್ರ ಹೀಗಿದೆ, ಕೇಳಿಸ್ಕೊಳ್ಳಿ ವೀಕ್ಷಕರೇ. ಓಂ ಶ್ರೀ ಭೈರವಿ, ಭೈರವಿ ಆದಮೇಲೆ ನೆಕ್ಸ್ಟು ಯಾರು ಮನೆ ಬಿಟ್ಟು ಹೋಗಿದ್ದಾರೋ ಅವರ ಹೆಸರು, ನಾನು ಎಕ್ಸಾಂಪಲು ABC ಅಂತ ತಗೋತೀನಿ. ಓಂ ಶ್ರೀ ಭೈರವಿ ABC ವಶಂ ವಶಂ ಸ್ವಾಹ. ಸ್ನೇಹಿತರೆ, ಈ ರೀತಿಯಾಗಿ ಓಂ ಶ್ರೀ ಭೈರವಿ ABC ವಶಂ ವಶಂ ಸ್ವಾಹ ಅಂತ ನಾವು ಪ್ರತಿದಿನ ಪೂಜೆ ಮಾಡುವಾಗ 11 ಬಾರಿ ಈ ಒಂದು ಮಂತ್ರವನ್ನು ನಾವು ಜಪ ಮಾಡಬೇಕಾಗ್ತದೆ ಸ್ನೇಹಿತರೆ. ನಾನು ಹೇಳಿರ್ತಕ್ಕಂತಹ ಈ ಒಂದು ವಿಧಿವಿಧಾನ ಏನಿದೆ ಇದನ್ನು ಚಾಚು ತಪ್ಪದೆ ಪಾಲಿಸಿದರೆ ಖಂಡಿತವಾಗಿಯೂ ಮನೆ ಬಿಟ್ಟು ಹೋದ ವ್ಯಕ್ತಿ ಮರಳಿ ಮನೆಗೆ ವಾಪಸ್ ಬಂದೇ ಬರ್ತಾರೆ, ಇದು ಖಂಡಿತ. ಇದು ಬಹಳ ಪುರಾತನವಾದ ಶ್ರೇಷ್ಠವಾದ ಯಂತ್ರ ಆಗಿರುತ್ತೆ. ಹಾಗೂ ಈ ಮಂತ್ರಕ್ಕೆ ಬಹಳ ಬಹಳ ದೊಡ್ಡ ದೊಡ್ಡ ಶಕ್ತಿ ಇದೆ. ಹಾಗಾಗಿ ಒಳ್ಳೆ ದಿವಸ ನೋಡಿ, ಒಳ್ಳೆ ದಿನದಂದು ಮಂಗಳವಾರ ಆಗಲಿ, ಶುಕ್ರವಾರ ಆಗಲಿ, ಭಾನುವಾರ ಆಗಲಿ, ಅಥವಾ ಅಮಾವಾಸ್ಯೆ ದಿನದ ಮಾಡಿದ್ರೆ ಬಹಳ ಒಳ್ಳೆಯದು. ಇವತ್ತಿನ ದಿನಗಳಲ್ಲಿ ನೀವು ಇದನ್ನು ಪ್ರಯೋಗ ಮಾಡಿ 41 ದಿನಗಳ ಕಾಲ ನೀವು ಇದಕ್ಕೆ ಪೂಜೆ ಮಾಡಿ, ನಾನು ಕೊಟ್ಟಿರ್ತಕ್ಕಂತಹ ಮಂತ್ರವನ್ನು ಜಪ ಮಾಡಿ ಪ್ರತಿದಿನ 11 ಬಾರಿ ಮಾಡಿದ್ದೇ ಆದರೆ ಖಂಡಿತವಾಗಿಯೂ ಮನೆಗೆ ವಾಪಸ್ ಬಂದೇ ಬರ್ತಾರೆ ಸ್ನೇಹಿತರೆ. ನಾವು ಇದೇ ಥರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಯಂತ್ರಗಳು ಮಂತ್ರಗಳನ್ನ ಕೊಡ್ತಾ ಇರ್ತೀವಿ. ಪ್ರತಿಯೊಂದು ನಾವು ಕೊಡುವಂಥ ಮಂತ್ರಗಳು ಒಳ್ಳೆಯದಕ್ಕೆ ಮಾತ್ರ ಉಪಯೋಗಿಸಿ ಅಂತ ಹೇಳ್ತಾ, ನೀವು ಕೆಡಕನ್ನು ಮಾಡಬೇಕು ಅಂತ ಈ ಒಂದು ಮಂತ್ರಗಳನ್ನು ನೋಡಿ ನೀವು ಕೆಟ್ಟದ್ದು ಮಾಡಿದ್ದೇ ಆದರೆ ಅದು ಖಂಡಿತವಾಗಿಯೂ ನಿಮಗೆ ವಾಪಸ್ ಹೊಡೆಯುತ್ತೆ. ಸೊ ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಕೆಡಕನ್ನು ಮಾಡೋಕ್ಕೆ ಹೋಗಬೇಡಿ. ಕೇವಲ ಒಳ್ಳೆಯದಕ್ಕೆ ಮಾತ್ರ ನಾನು ಕೊಡ್ತಕ್ಕಂತಹ ಮಂತ್ರ ಆಗಲಿ ತಂತ್ರ ಆಗಲಿ ಉಪಯೋಗ ಮಾಡಿ. ಯಾವುದೇ ಕಾರಣಕ್ಕೂ ತೊಂದರೆ ಕೊಡಬೇಡಿ, ಯಾರಿಗೂ ಕೆಟ್ಟದನ್ನು ಮಾಡಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್, ಜೈ ಆಂಜನೇಯ.